ನಮಸ್ಕಾರ ಸ್ನೇಹಿತರ, ಪಿಂಚಣಿದಾರರಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಹೌದು ಸ್ನೇಹಿತರೆ, 60 ವರ್ಷ ಮೇಲ್ಪಟ್ಟವರಿಗೆ ಹಿರಿಯ ನಾಗರಿಕರಲ್ಲಿ ನೀವು ಮಹಿಳೆಯರಾಗಿರ್ರಿ ಅಥವಾ ಪುರುಷರೇ ಆಗಿರ್ರಿ, ನಿಮಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಜೊತೆ ಜೊತೆಗೆ ಈ ಅಂಗವಿಕಲರಿಗೂ ಕೂಡ ಪಿಂಚಣಿ ಹೆಚ್ಚಳ ಆಗಲಿ ಅಂತ ಕಾಯ್ತಾ ಇದ್ದಾರೆ. ನಿಮಗೆ ಪಿಂಚಣಿ ಹೆಚ್ಚಳ ಆಲ್ರೆಡಿ ಆಗಿರ್ತಕ್ಕಂಥದ್ದು ಹೇಗೆ ಅನ್ನುವಂಥದ್ದನ್ನು ಸ್ವಲ್ಪ ಬಿಡಿಸಿ ಹೇಳ್ತೇನೆ. ಇದರ ಜೊತೆಗೇನೆ ವಿಧವಾ ಮಹಿಳೆಯರಿಗೆ ಪಿಂಚಣಿ 100% ಹೆಚ್ಚಳ ಆಗ್ತಾ ಇದೆ. ಇದು ಕೇಂದ್ರ ಸರ್ಕಾರದಿಂದ. ರಾಜ್ಯ ಸರ್ಕಾರದಿಂದ ಹಿರಿಯ ನಾಗರಿಕರಿಗೆ ಹೆಚ್ಚಾದರೆ ಕೇಂದ್ರ ಸರ್ಕಾರದಿಂದ ವಿಧವಾ ಮಹಿಳೆಯರಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಸೊ ಹಾಗಾದರೆ ಬನ್ನಿ ಸ್ನೇಹಿತರೆ, ಎಷ್ಟರಿಂದ ಎಷ್ಟರ ಮಟ್ಟಿಗೆ ಪಿಂಚಣಿ ಹೆಚ್ಚಳ ಆಗ್ತಾ ಇರುವಂಥದ್ದು ಮತ್ತು ನಿಮಗೆ ಸರಿಯಾಗಿ ಪಿಂಚಣಿ ಜಮಾ ಆಗ್ತಾ ಇಲ್ಲ ಅಂದರೆ ಈ ಕೆಲಸ ಮಾಡೋದು ಕಡ್ಡಾಯ ಅಂತ ರಾಜ್ಯ ಹಾಗೂ ಕೇಂದ್ರ ಸರ್ಕಾರ ತಿಳಿಸಿರ್ತಕ್ಕಂಥದ್ದು. ಹಾಗಾದರೆ ನೀವು ಏನು ಮಾಡಬೇಕು ಅನ್ನುವಂಥದ್ದನ್ನು ಕೂಡ ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತಾನೆ. ಪ್ರತಿ ತಿಂಗಳು ಕೂಡ ಸರಿಯಾಗಿ ಪಿಂಚಣಿ ಜಮಾ ಆಗ್ತಾ ಹೋಗುತ್ತೆ. ಸೊ ಈ ಕೆಲಸ ಮಾಡಿದ್ರೆ. ಹಾಗಾದರೆ ಬನ್ನಿ ಎಲ್ಲವನ್ನು ಕೂಡ ನೋಡ್ತಾ ಹೋಗೋಣ. ಸ್ನೇಹಿತರೆ, ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ನನಗೆ ಗೊತ್ತಿದೆ, ಹಾಗೆ ನೋಡ್ತಾ ಇದ್ರಿ, ಅದಕ್ಕೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಇದೇ ರೀತಿ ಲೇಟೆಸ್ಟ್ ಆದಂತಹ ಅಪ್ಡೇಟ್ಗಳನ್ನು ನಿಮಗೆ ಕೊಡ್ತಾ ಇರ್ತೀವಿ. ಸ್ನೇಹಿತರ, ಪಿಂಚಣಿ ಯೋಜನೆಯಲ್ಲಿ ಒಟ್ಟಾರೆಯಾಗಿ ನಿಮಗೆ ಈಗಾಗಲೇ ಸಾಕಷ್ಟು ಜನರಿಗೆ ಜಮಾ ಆಗ್ತಾ ಇಲ್ಲ. ಯಾಕಂದರೆ 23 ಲಕ್ಷಕ್ಕಿಂತ ಹೆಚ್ಚಿನ ಪಿಂಚಣಿದಾರರನ್ನು ಒಟ್ಟಾರೆಯಾಗಿ ರಾಜ್ಯ ಸರ್ಕಾರ ತೆಗೆದಿರ್ತಕ್ಕಂಥದ್ದು ನಿಮಗೆ ಗೊತ್ತಿದೆ. ಗ್ಯಾರಂಟಿ ಯೋಜನೆಗಳು ಬಂದಾಗಿನಿಂದ ಯಾವ ರೀತಿಯಾಗಿ ಸರ್ಕಾರ ನಡೀತಿದೆ ಅಂತ ಪ್ರತಿಯೊಂದು ಸ್ಕೀಮ್ಸ್ಗಳಲ್ಲಿ ವೆರಿಫಿಕೇಷನ್, ವೆರಿಫಿಕೇಷನ್, ವೆರಿಫಿಕೇಷನ್. ಅದರಲ್ಲಿ ರೇಷನ್ಸ್ ಕಾರ್ಡ್ಗಳಿಗೆ ಸಂಬಂಧಪಟ್ಟಂತಹ ಸ್ಕೀಮ್ಸ್ಗಳು ಇದ್ದಿದ್ದೇ ಆದರೆ ಮುಗಿದೋಯ್ತು. ಅದೇ ರೀತಿಯಾಗಿ ರೇಷನ್ಸ್ ಕಾರ್ಡ್ಗಳನ್ನು ರದ್ದು ಮಾಡಲಿಕ್ಕೆ ಸರ್ಕಾರ ಓಡಾಡ್ತಾ ಇದೆ ಅಂದರೂ ತಪ್ಪಾಗಲಿಕ್ಕಿಲ್ಲ. ಅದರಲ್ಲಿ ಆಹಾರ ಇಲಾಖೆ ತುದಿಗಾಲಿನಲ್ಲಿ ನಿಂತ್ಕೊಂಡು ಬಿಟ್ಟಿದೆ. ಆದೇಶ ಯಾರ್ದಿದೆ? CM ಅವ್ರದ್ದು. ಹಾಗಾಗಿ ಎಲಿಜಿಬಲ್ ಇದ್ದೀರಾ ಇಲ್ವಾ ಅನ್ನುವಂಥದ್ದನ್ನು ಸ್ವಲ್ಪ ವೆರಿಫಿಕೇಷನ್ ಮಾಡೋದರಲ್ಲಿ ಎಲಿಜಿಬಲ್ ಇಲ್ಲ ಅಂತ ಸ್ವಲ್ಪ ಗೊತ್ತಾದರೂ ಸಹಿತ ನಿಮ್ಮನ್ನು ರದ್ದು ಮಾಡುವಂಥದ್ದು. ಅದರಲ್ಲಿ ಈಗ ಎಲಿಜಿಬಲ್ ಇದ್ದರೂ ಸಹಿತ ದುಡ್ಡು ಜಮಾ ಆಗೋದು ಇರೋಕ್ಕೆ ಸಾಕಷ್ಟು ಕಾರಣಗಳಿದ್ದಾವೆ. ಅದು ಆ ಒಂದು ಕಾರಣಗಳನ್ನು ಕೂಡ ಮುಂದಿಟ್ಕೊಂಡು ನಿಮಗೆ ಈ ಗೃಹಲಕ್ಷ್ಮಿ ಆಗಿರಲಿ, ಅನ್ನಭಾಗ್ಯದಲ್ಲಿ ರೇಷನ್ ಅಕ್ಕಿ ಸಿಗದೇ ಇರೋದಾಗಿರಲಿ, ಅಥವಾ ರೇಷನ್ ಕಾರ್ಡನ್ನೇ ರದ್ದು ಮಾಡೋದಾಗಿರಲಿ ಆಹಾರ ಇಲಾಖೆ ಮಾಡ್ತಾ ಇದೆ. ಸೊ ಹೀಗೆ ಎಲ್ಲ ಸ್ಕೀಮ್ಸ್ಗಳಲ್ಲಿ ವೆರಿಫಿಕೇಷನ್ ಆಗುವ ಹಾಗೆ ಪಿಂಚಣಿ ಯೋಜನೆಯಲ್ಲಿ ಕೂಡ ಆಗಿತ್ತು. ಇದರಲ್ಲಿ ಸಾಕಷ್ಟು ಜನ ಸಿಕ್ಕೊಂಡಿದ್ದಾರೆ. ಅದರಲ್ಲಿ ಫೇಕ್ ಡಾಕ್ಯುಮೆಂಟ್ಸ್ಗಳಿಂದ ಅಪ್ಲಿಕೇಶನ್ ಹಾಕಿದವರು ಕೂಡ ಪಿಂಚಣಿಯನ್ನು ಪಡೀತಾ ಇದ್ದಂಥವರು ಕೂಡ ಲಕ್ಷಾಂತರ. ಅದರ ಜೊತೆಗೇನೆ ಮನೆಯಲ್ಲಿ ಕುಟುಂಬಸ್ಥರು, ಈಗ ಟೋಟಲಿ ಒಂದು ಕುಟುಂಬದಲ್ಲಿ ಹಿರಿಯ ನಾಗರಿಕರು ಪಿಂಚಣಿಯನ್ನು ಪಡೀತಾ ಇದ್ದಾರೆ, ಅವರು ತೀರಿ ಹೋಗಿರ್ತಾರೆ, ಆದರೂ ಸಹಿತ ಅವರ ಹೆಸರಲ್ಲೇ ಇನ್ನೂ ಕೂಡ ಪಿಂಚಣಿಯನ್ನು ಕುಟುಂಬದವರು ಪಡ್ಕೊಳ್ತಾ ಇದ್ರೆ ಸೊ ಅದು ಏನಾಗುತ್ತೆ, ಸರ್ಕಾರಕ್ಕೆ ವಿರುದ್ಧ ಅಲ್ವಾ? ಹಾಗಾಗಿ ನಿಮ್ಮ ಮನೆಯಲ್ಲಿ ಯಾರಾದರೂ ಹಿರಿಯ ನಾಗರಿಕರು ತೀರಿ ಹೋಗಿ ಇನ್ನೂ ಕೂಡ ನೀವು ಪಿಂಚಣಿಯನ್ನು ಪಡ್ಕೊಳ್ತಾ ಇದ್ದರೆ ಡೆಫಿನೆಟ್ಲಿ ನಿಮಗೂ ಕೂಡ ಪಿಂಚಣಿ ನಿಂತೋಗಿರುತ್ತೆ. ಸೊ 100% ನಿಲ್ಲೇಬೇಕು ಕೂಡ. ಯಾಕಂದರೆ ತೀರಿ ಹೋಗಿದ್ರು ಸಹಿತ ನೀವು ದುಡ್ಡನ್ನು ಪಡ್ಕೊಳ್ತಾ ಇದ್ರಿ ಅಂದರೆ ಸರ್ಕಾರಕ್ಕೆ ವಿರುದ್ಧವಾದಂಥದ್ದು. ಸರ್ಕಾರವು ಕೂಡ ಇದೇ ಹೇಳ್ತಾ ಇದೆ. ಇನ್ನು ಇದರ ಜೊತೆಗೇನೆ ಇವರನ್ನು ತೆಗಿತಾ ತೆಗಿತಾ ಎಲಿಜಿಬಲ್ ಇದ್ದಂಥವರನ್ನು ಕೂಡ ತೆಗೆದಾಕುವಂತಹ ಕೆಲಸ ಮಾಡಿದೆ. ಅದು ಯಾಕೆ? ಅದಕ್ಕೆ ಉತ್ತರ ಕೂಡ ಕೊಟ್ಟಿದೆ. ಅಂದರೆ ಸರ್ಕಾರ ಹೇಳ್ತಾ ಇದೆ, ನಿಮಗೆ ಪಿಂಚಣಿ ಬೇಕಲ್ವಾ, ನೀವು ಎಲಿಜಿಬಲ್ ಇದ್ದೀರಿ ಅಲ್ವಾ, ನಿಮಗೆ ದುಡ್ಡು ಸರಿಯಾಗಿರ್ಬೇಕಂದ್ರೆ ನೀವು ಒಂದು ಕೆಲಸ ಮಾಡಿ ಅಂತ ಹೇಳ್ತಾ ಇದೆ. ಅದು ಏನು ಅನ್ನುವಂಥದ್ದನ್ನು ನಾನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಪಿಂಚಣಿ ಹೆಚ್ಚಳ ಆಗಿರೋದ್ರ ಬಗ್ಗೆ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸ್ನೇಹಿತರ, ಹಿರಿಯ ನಾಗರಿಕರಿಗೆ CM ಸಿದ್ದರಾಮಯ್ಯನವರು ಹಿರಿಯ ನಾಗರಿಕರ ಸಭೆಯಲ್ಲಿ ಕುಂತ್ಕೊಂಡು ಹೇಳ್ತಾರೆ, ಭಾಷಣ ಮಾಡುವಾಗ ಹೇಳ್ತಾರೆ, ನಾವು ನಿಮಗೆ ಪಿಂಚಣಿ ಹೆಚ್ಚಳ ಮಾಡಬೇಕಂತ ಕಳೆದ 2 ವರ್ಷದಿಂದ ಕಾಯ್ತಾ ಇದ್ವಿ. ಹಾಗಾಗಿ ಈ ಕಳೆದ 2 ವರ್ಷದಿಂದ ಪಿಂಚಣಿ ಹೆಚ್ಚಳ ಮಾಡ್ಲಿಕ್ಕೆ ಆಗಿರಲಿಲ್ಲ ಕಾರಣಾಂತರಗಳಿಂದ. ಸೊ ಹಾಗಾಗಿ ಈಗ ಇದೇ ಡಿಸೆಂಬರ್ ಎಂಡ್ ಒಳಗಾಗಿ ನಾವು ಪಿಂಚಣಿಯನ್ನು ಹೆಚ್ಚಳ ಮಾಡ್ತಾ ಇದ್ದೀವಿ. ಎಲ್ಲ ಹಿರಿಯ ನಾಗರಿಕರಿಗೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬಿಟ್ಟು CM ಸಿದ್ದರಾಮಯ್ಯನವರು ಹಿರಿಯ ನಾಗರಿಕರ ಸಭೆಯಲ್ಲಿ ಬೆಂಗಳೂರಿನಲ್ಲಿ ನಿಂತ್ಕೊಂಡು ಹೇಳ್ತಾರೆ. ಸೊ ಹಾಗಾಗಿ ನಿಮಗೆ ಪಿಂಚಣಿ ಹೆಚ್ಚಳ ಆಯ್ತಾ? ಇದುವರೆಗೂ ಕೂಡ ಆಗಿಲ್ಲ, ಇನ್ನು ಮೇಲೆ ಆಗತ್ತೆ ಅಂತ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ನಾವು ಕಾಯ್ದು ನೋಡಬೇಕಾಗಿದೆ. ಅಧಿಕೃತ ಮಾಹಿತಿ ಸಿಕ್ಕಿತ್ತು, ತಿಳಿಸ್ತಾ ಇದ್ದೀನಿ. ಇನ್ನು 60 ವರ್ಷ ಮೇಲ್ಪಟ್ಟವರಲ್ಲಿ ಮಹಿಳೆಯರಾಗಿರಲಿ ಪುರುಷರಾಗಿರಲಿ ಹೆಚ್ಚಳ ಅಂದರೆ ಎಲ್ರಿಗೂ ಕೂಡ ಹೆಚ್ಚಳ ಆಗತ್ತೆ. ಇದರಲ್ಲಿ ಪುರುಷರಿಗಷ್ಟೇ ಹೆಚ್ಚಳ, ಮಹಿಳೆಯರಿಗೆ ಹೆಚ್ಚಳ ಇಲ್ಲ ಅಂತೇನಿಲ್ಲ, ಅಥವಾ ಮಹಿಳೆಯರಿಗಷ್ಟೇ ಹೆಚ್ಚಳ ಪುರುಷರಿಗೆ ಇಲ್ಲ ಅಂತೇನಿಲ್ಲ, ಇಬ್ಬರಿಗೂ ಕೂಡ ಹೆಚ್ಚಾಗತ್ತೆ. ಒಟ್ಟಾರೆಯಾಗಿ 60 ವರ್ಷ ಮೇಲ್ಪಟ್ಟವರು ಹಿರಿಯ ನಾಗರಿಕರಿದ್ದರೆ ಡೆಫಿನೆಟ್ಲಿ ನಿಮಗೂ ಕೂಡ ಈ ಪಿಂಚಣಿ ಹೆಚ್ಚಳ ಆಗತ್ತೆ. ಇದು ಸರ್ಕಾರವೇ ತಿಳಿಸಿರ್ತಕ್ಕಂಥದ್ದು. ಇನ್ನು ಸ್ನೇಹಿತರ, ಇದಕ್ಕೆ ನೀವು ಅಫಿಷಿಯಲಾಗಿ ಮತ್ತೇನೇ ಡಾಕ್ಯುಮೆಂಟ್ಸ್ಗಳನ್ನು ಕೊಡಬೇಕಂತ ನೀವು ಕೇಳಬಹುದು. ಏನೂ ಕೊಡುವಂತಿಲ್ಲ. ಅಪ್ಲಿಕೇಶನ್ ಹಾಕಿರ್ತೀರಿ, ದುಡ್ಡನ್ನು ಪಡ್ಕೊಳ್ತಾ ಇದ್ರೆ ಜಮಾ ಆಗೇ ಆಗತ್ತೆ. ಇನ್ನು ದುಡ್ಡು ಬರ್ತಾ ಇಲ್ಲ ಸರಿಯಾಗಿ ಎಲಿಜಿಬಲ್ ಇದ್ರು ಅಂತ ಅನ್ನೋದಾದರೆ ಅದಕ್ಕೆ ಕಾರಣ ಇದೆ, ಅದನ್ನು ನಾನು ನಿಮಗೆ ಹೇಳ್ತೀನಿ ಮುಂದೆ. ಇನ್ನು ವಿಧವಾ ಮಹಿಳೆಯರಿಗೆ ಪಿಂಚಣಿಯನ್ನು ಹೆಚ್ಚಳ ಮಾಡಲಾಗ್ತಾ ಇದೆ. ಇದು ಕೇಂದ್ರ ಸರ್ಕಾರದಿಂದ ಬಂದಿರತಕ್ಕಂತಹ ಮಾಹಿತಿ. ಹೌದು, ಬರೀ ನಮ್ಮ ರಾಜ್ಯಕ್ಕಲ್ಲ, ಇನ್ನೂ ಅನೇಕ ರಾಜ್ಯಗಳಲ್ಲಿ ಕೂಡ ಪಿಂಚಣಿ ಹೆಚ್ಚಳ ಆಗ್ತಾ ಇತ್ತು. ನಮ್ಮ ಕರ್ನಾಟಕ ಸೇರಿದಂತೆ ಉತ್ತರ ಪ್ರದೇಶ, ಬಿಹಾರ, ಹರಿಯಾಣ, ರಾಜಸ್ಥಾನ, ಮಧ್ಯಪ್ರದೇಶ, ಮಹಾರಾಷ್ಟ್ರ, ಹೀಗೆ 7 ರಾಜ್ಯಗಳಲ್ಲಿ ಈ ಪಿಂಚಣಿ ಹೆಚ್ಚಳ ಆಗ್ತಾ ಇದೆ. ಸೊ ನಮ್ಮ ರಾಜ್ಯದಲ್ಲಿ ನೋಡೋದಾದರೆ ವಿಧವಾ ಮಹಿಳೆಯರಿಗೆ 900ಕ್ಕಿದ್ದಂತಹ ಪಿಂಚಣಿ 2200ಕ್ಕೆ ಏರಿಕೆ ಆಗ್ತಾ ಇದೆ ಅಂತೆ. ಇದು ಅತಿ ಶೀಘ್ರದಲ್ಲಿನೇ ಹೆಚ್ಚಳ ಆಗಲಿದೆ ಅಂತೆ. ಈಗಾಗಲೇ ಹೆಚ್ಚಳ ಆಗಿಲ್ಲ, ಇನ್ನೂ ಹೆಚ್ಚಳ ಆಗತ್ತಂತೆ. ಸೊ ಹಾಗಾಗಿ ಸ್ನೇಹಿತರೆ, ಇನ್ನು ಅತಿ ಶೀಘ್ರದಲ್ಲಿ ನಿಮಗೂ ಕೂಡ ಪಿಂಚಣಿ ಹೆಚ್ಚಳ ಆಗ್ತಾ ಇದ್ದು, ಸೊ ನೀವು ಕೂಡ ಏನಾದರೂ ಡಾಕ್ಯುಮೆಂಟ್ಸ್ಗಳನ್ನು ಸಬ್ಮಿಟ್ ಮಾಡಬೇಕಂತ ಕೇಳಬಹುದು, ಏನೂ ಅವಶ್ಯಕತೆ ಇಲ್ಲ. ಇನ್ನು ನೀವು ಒಟ್ಟಾರೆಯಾಗಿ ಎಲಿಜಿಬಿಲಿಟಿಯನ್ನು ಹೊಂದಿದ್ರೆ ದುಡ್ಡು ಜಮಾ ಆಗ್ತಾ ಇದ್ರೆ ಮುಗಿದೋಯ್ತು. ಇನ್ನು ಎಲಿಜಿಬಲ್ ಇದ್ರೂ ಸಹಿತ ದುಡ್ಡು ನಿಮಗೂ ಕೂಡ ಬರ್ತಾ ಇಲ್ಲ ಅಂದರೆ ಅದಕ್ಕೆ ಕಾರಣ ಇದೆ, ಅದನ್ನು ಕೂಡ ನಾನು ಹೇಳ್ತೀನಿ ಸ್ನೇಹಿತರೆ. ಅದೇ ಮುಖ್ಯವಾದ ಕಾರಣ ಏನು ಅನ್ನುವಂಥದ್ದನ್ನು ನಾವು ನೋಡ್ತಾ ಹೋಗೋಣ. ಸ್ನೇಹಿತರೆ, ಬಹಳಷ್ಟು ಜನರನ್ನು ಈಗಾಗಲೇ ರಾಜ್ಯ ಸರ್ಕಾರ ತೆಗೆದುಹಾಕಿದೆ.
ಅದರಲ್ಲಿ ಹಿರಿಯ ನಾಗರಿಕರು, ವಿಧವಾ ಮಹಿಳೆಯರು, ಅಂಗವಿಕಲರು ಎಲ್ಲರೂ ಕೂಡ ಬಂದರು. ಇನ್ನು ಅಂಗವಿಕಲರಿಗೆ ಯಾವ ರೀತಿಯಾಗಿ ಹೆಚ್ಚಳ ಆಗ್ತಿರುತ್ತೆ ಅನ್ನುವಂಥದ್ದನ್ನು ನಾನು ಕೊನೆಯದಾಗಿ ಹೇಳ್ತೀನಿ. ಮೊದಲು ನೀವು ಏನು ಮಾಡಬೇಕು, ಯಾಕೆ ನಿಮಗೆ ದುಡ್ಡು ಸರಿಯಾಗಿ ಬರ್ತಾ ಇಲ್ಲ, ಆ ದುಡ್ಡನ್ನು ಸರಿಯಾಗಿ ಪಡ್ಕೊಳ್ಬೇಕಂದ್ರೆ ಏನು ಮಾಡಬೇಕು ಅಂತ ನಾವು ನೋಡೋದಾದರೆ, ನೀವು ಸರ್ಕಾರ ತಿಳಿಸಿರುವ ಹಾಗೆ ನಿಮ್ಮ ಒಂದು ಜೀವಿತ ಪ್ರಮಾಣ ಪತ್ರವನ್ನು, ಅಂದರೆ ಲೈಫ್ ಸರ್ಟಿಫಿಕೇಟ್ ಅಂತ ಕರಿತೀವಿ, ನೀವು ಎಲಿಜಿಬಲ್ ಇದ್ದೀರಾ, ಓಕೆ, ನೀವು ಏನು ಮಾಡಿ ಲೈಫ್ ಸರ್ಟಿಫಿಕೇಟನ್ನು ನೀವು ಯಾವ ಬ್ಯಾಂಕ್ನಲ್ಲಿ ದುಡ್ಡನ್ನು ಪಡ್ಕೊಳ್ತಾ ಇರ್ತೀರಿ ಆ ಬ್ಯಾಂಕಿನಲ್ಲಿ ಹೋಗಿ ಕೊಡಿ ಸಾಕು. ಅಲ್ಲಿರ್ತಕ್ಕಂಥ ಅಧಿಕಾರಿಗಳು ಅದನ್ನು ವೆರಿಫೈ ಮಾಡಿ ಮೇಲಿರ್ತಕ್ಕಂಥ ಅಧಿಕಾರಿಗಳಿಗೆ ಕಳಿಸುವಂತಹ ಕೆಲಸ ಮಾಡ್ತಾರೆ. ನಿಮಗೆ ಎಂದಿನಂತೆ ಪಿಂಚಣಿ ಜಮಾ ಆಗತ್ತೆ ಅಂತ ಸ್ವತಃ ಸರ್ಕಾರವೇ ತಿಳಿಸ್ತಾ ಇದೆ. ಹಾಗಾಗಿ ನೀವು ಎಲಿಜಿಬಲ್ ಇಲ್ಲ ಅಂದರೆ ನಿಮಗೆ ಕೊಡ್ಲಿಕ್ಕೆ ಆಗೋದಿಲ್ಲ. ನೀವು ಬದುಕಿದ್ದೀರಾ, ಎಲಿಜಿಬಲ್ ಡಾಕ್ಯುಮೆಂಟ್ಸ್ಗಳು ಸರಿಯಾಗಿದೆ, ನಾವು ಕೊಡ್ತೇವಪ್ಪ ಅಂತ ಅಂದರೆ ಕೊಡಬಹುದು, ನಿಮಗೆ ದುಡ್ಡು ಸರಿಯಾಗಿ ಜಮಾ ಆಗ್ತಾ ಹೋಗುತ್ತೆ. ಸದ್ಯಕ್ಕೆ ನಿಮಗೆ ಒಂದು ತಿಂಗಳು ಜಮಾ ಆಗೋದು, 2 ತಿಂಗಳು ಬಿಡ್ಬೋದು ಅಂದರೆ ನೀವು ಎಲಿಜಿಬಲ್ ಇಲ್ಲ ಅಂತ ಅರ್ಥ ಅಲ್ಲ. ಇದು ಸರ್ಕಾರವೇ ಒಂದೊಂದು ಸಾರಿ ಲೇಟ್ ಮಾಡಿ ಜಮಾ ಆಗ್ತಿರುತ್ತದೆ. ಯಾಕಂದರೆ ಗ್ಯಾರಂಟಿ ಯೋಜನೆಗಳು ಬಂದಾಗಿಂದ ನಿಮಗೆ ಗೊತ್ತಿದೆ, ಸರಿಯಾಗಿ ಪಿಂಚಣಿಯಲ್ಲಿ ದುಡ್ಡು ಸಿಗ್ತಾ ಇಲ್ಲ, ಅದರಲ್ಲಿ ವೆರಿಫಿಕೇಷನು ಅದು ಇದು ಅಂತ ಮತ್ತಷ್ಟು ಡಿಲೇ. ಹಾಗಾಗಿ ಇದು ನಿಮ್ಮ ಗಮನದಲ್ಲಿರಲಿ. ಒಂದು ಸ್ವಲ್ಪ ಲೇಟ್ ಆದರೂ ಬರ್ತಾ ಇದೆ ಅಲ್ವಾ ದುಡ್ಡು, ಆದರೆ ನೀವು ಫಿಕ್ಸ್ ಎಲಿಜಿಬಲ್ ಇದ್ದೀರಾ ಅಂತಲೇ ಅರ್ಥ. ಬರ್ತಾ ಇದ್ದರೆ ಮುಗಿದೋಯ್ತು, ತಲೆ ಕೆಡಿಸ್ಕೊಳ್ಬೇಡಿ. ಈ ಒಂದು ಪಕ್ಷ ಹೋದ್ಮೇಲೆ ಮತ್ತೆ ನೆಕ್ಸ್ಟ್ ಯಾವುದೇ ಪಕ್ಷ ಬಂದರೂ ಅಥವಾ ಗ್ಯಾರಂಟಿ ಯೋಜನೆಗಳು ಹೋಯ್ತಪ್ಪ ಅಂದರೆ ಮತ್ತೆ ನಿಮಗೆ ಸರಿಯಾಗಿ ದುಡ್ಡು ಬರುತ್ತೆ. ಯಾಕಂದರೆ ಗ್ಯಾರಂಟಿ ಯೋಜನೆಗಳಿಂದ ಸರ್ಕಾರದ ಬಳಿ ದುಡ್ಡೇ ಸರಿಯಾಗಿ ಸಾಲ್ತಾ ಇಲ್ಲ, ಇದು ನಿಮಗೆ ಗೊತ್ತಿದೆ. ಇದರ ಬಗ್ಗೆ ಹೆಚ್ಚಾನೆಯಾಗಿ ಚರ್ಚೆ ಮಾಡೋದು ಬೇಡ. ಹಾಗಾಗಿ ನಿಮಗೆ ದುಡ್ಡು ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು. ಲೈಫ್ ಸರ್ಟಿಫಿಕೇಟನ್ನು ಹೋಗಿ ಸಬ್ಮಿಟ್ ಮಾಡಿದ್ರೆ ಕಂಟಿನ್ಯೂ ಆಗಿ ನಿಮಗೆ ದುಡ್ಡು ಬರುತ್ತೆ. ಅಂದರೆ ಲೇಟ್ ಆದರೂ ಸಹಿತ ಬರುತ್ತೆ ಫಿಕ್ಸ್, ಅಂದರೆ ಎಲಿಜಿಬಲ್ ಇದ್ದಂಗೆ ಆಗತ್ತೆ. ನೀವು ಮುಂದಿನ ದಿನಗಳಲ್ಲಿ ಈ ಗ್ಯಾರಂಟಿ ಯೋಜನೆಗಳು ಹೋಯ್ತಪ್ಪ ಅಂದರೆ ಸರಿಯಾಗಿ ದುಡ್ಡು ಬರ್ತಾ ಹೋಗುತ್ತೆ. ಅಷ್ಟು ಮಾಡಬೇಕು, ನೀವು ಲೈಫ್ ಸರ್ಟಿಫಿಕೇಟನ್ನು ಕೊಡಬೇಕು. ನಿಮಗೆ ಕೊಡಲಿಕ್ಕಾಗಲಿಲ್ಲ, ಕಾಲು ಕೈ ಇಲ್ಲ ಅಂದರೆ ನಿಮ್ಮ ಮನೆಯಲ್ಲಿರ್ತಕ್ಕಂಥ ಕುಟುಂಬಸ್ಥರನ್ನು ಕಳುಹಿಸಬಹುದು. ಇನ್ನು ಸ್ನೇಹಿತರೆ, ಅಂಗವಿಕಲರಿಗೆ ಇಲ್ಲಿ ಹೆಚ್ಚಳ ಯಾವ ರೀತಿಯಾಗಿರುತ್ತೆ ಅಂದರೆ ಅಂಗವೈಕಲ್ಯತೆ ಆಧಾರದ ಮೇಲೆ ಇರುತ್ತೆ. ಯಾರಿಗೆ ಹೆಚ್ಚು ಅಂಗವೈಕಲ್ಯತೆ ಇರುತ್ತೆ ಅವ್ರಿಗೆ ಹೆಚ್ಚಿನ ದುಡ್ಡು ಜಮಾ ಆಗ್ತಿರುತ್ತೆ. ಒಂದು ಬೆರಳು ಇರಲಿಲ್ಲ ಅಂದರೆ ಅವ್ರಿಗೆ 500 ರೂಪಾಯಿ ಜಮಾ ಆಗ್ತಾ ಇರುತ್ತೆ. ಎರಡು ಬೆರಳು ಇರಲಿಲ್ಲ ಅಂದರೆ ಅವರಿಗೆ 700 ರೂಪಾಯಿ ಜಮಾ ಆಗ್ತಿರುತ್ತೆ. ಒಬ್ಬೊಬ್ರಿಗೆ ಒಂದು ಕೈಯೇ ಇರೋದಿಲ್ಲ, ಅವರಿಗೆ ಒಂದು 1500 ರೂಪಾಯಿ ಅಂದರೆ 1500 ರೂಪಾಯಿ ಇಲ್ಲಿವರೆಗೂ ಕೂಡ ದುಡ್ಡು ಜಮಾ ಆಗುತ್ತೆ. ಹೀಗೆ ಅಂಗವೈಕಲ್ಯತೆಯ ಆಧಾರದ ಮೇಲೆ ಹೆಚ್ಚಿನ ಅಂಗವೈಕಲ್ಯತೆ ಯಾರಿಗಿರುತ್ತೋ ಅವರಿಗೆ ಹೆಚ್ಚಿನ ದುಡ್ಡು ಜಮಾ ಆಗುವಂಥದ್ದು. ಇದು ನಿಮ್ಮ ಗಮನದಲ್ಲಿರಲಿ. ಈ ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಅರ್ಥ ಆಗಿದ್ದಲ್ಲಿ ನೆಕ್ಸ್ಟ್ ಮಾಹಿತಿಯಲ್ಲಿ ಸಿಗೋಣ. ಲಿಸನ್ ಕಬಾಬಿಡಿ ಫ್ರೆಂಡ್ಸ್.